ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ, ನಿಮಗೆ ಯಾರಾದರೂ ಕೆಡುಕು ಬಯಸಿದ್ದಾರಾ, ನಿಮ್ಮ ಏಳಿಗೆಯನ್ನು ಯಾರಾದರೂ ಸಹಿಸದೆ ಈ ಕೆಲಸ ಮಾಡಿದ್ದಾರಾ ಅಂತ ಹೇಳ್ಕೊಂಡು ತಿಳ್ಕೊಳ್ಳಿ. ಒಂದು ವೇಳೆ ನಿಮಗೆ ಈ ಕೆಲಸ ಮಾಡಿದರೆ 8 ಆಯಿತಾ, ನಿಮ್ಮ ಮನೆಯಲ್ಲಿ 8 ಘಟನೆ 100ಗೆ 100% ಖಂಡಿತ ನಡೆದಿರುತ್ತೆ. ಇವಾಗ ನಿಮಗೆ ಉಂಟಲ್ಲ ತುಂಬ ಲಕ್ಷಗಟ್ಟಲೆ ಖರ್ಚು ಮಾಡಿ, ಇವಾಗ ನಾನು ಹೇಳಿದ ಘಟನೆ ನಿಮ್ಮ ಮನೆಯಲ್ಲಿ ನಡೀತಾ ಉಂಟು ಅಂತ ಹೇಳಿದರೆ ಲಕ್ಷಗಟ್ಟಲೆ ಖರ್ಚು ಮಾಡುವ ಅಗತ್ಯ ಇಲ್ಲ ಆಯಿತಾ. ಏನು ಖರ್ಚು ಮಾಡದೆ ಅದನ್ನು ತೆಗೆದು ಹಾಕುವುದು ಹೇಗೆ ಅಂತ ಹೇಳ್ಕೊಂಡು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸಿಕೊಡ್ತೇನೆ. ನಾನು ಹೇಳೋದು ಕೇಳ್ಕೊಂಡೆ ನಿಮಗೆ ಗೊತ್ತಾಗಿರುತ್ತೆ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿ. ಅದು ಯಾವ ವಿಷಯದ ಬಗ್ಗೆ ಅಂತ ಹೇಳಿದರೆ ವಾಮಾಚಾರದ ಬಗ್ಗೆ, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ನಾನು ಮಾತಾಡ್ತಾ ಇರೋದು. ಇದೊಂದು ಕೆಟ್ಟ ಸಂಪ್ರದಾಯ ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದರೆ, ನಮ್ಮ ಕೈಯಲ್ಲಿ ಉಂಟಲ್ಲ ಒಬ್ಬರಿಗೆ ಸಹಾಯ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ನಿಮ್ಮ ಹತ್ರ ಯಾರು ಸಹಾಯ ಮಾಡಿ ಅಂತ ಹೇಳ್ಕೊಂಡು ಕೇಳ್ಕೊಂಡು ಬರೋದಿಲ್ಲ. ಆದರೆ ಅದು ಕೂಡ ನಮ್ಮಿಂದ ಉಂಟಲ್ಲ ಒಬ್ಬರಿಗೆ ಕಷ್ಟ ಆಗಬಾರ್ದು, ನಮ್ಮಿಂದ ತೊಂದರೆ ಆಗಬಾರ್ದು ಆಯಿತಾ. ನಮಗೆ ನೋಡಿ ನಮ್ಮ ಕೆಲಸ ಎಷ್ಟುಂಟು ನೋಡಿ ಅಷ್ಟು ಮಾತ್ರ ನಾವು ನೋಡ್ಕೊಂಡಿರಬೇಕು, ಬಿಟ್ಟರೆ ಬೇರೆಯವರಿಗೆ ತೊಂದರೆ ಕೊಡೋದು ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಕೆಲವರು ಯಾವ ಥರ ಇರ್ತಾರೆ ಅಂತ ಹೇಳಿದರೆ ಅವರು ಕೂಡ ಏಳಿಗೆ ಆಗುವುದಿಲ್ಲ, ಅವರಿಗೂ ಕೂಡ ಮುಂದೆ ಬರಲಿಕ್ಕೆ ಇಷ್ಟ ಇರುವುದಿಲ್ಲ, ಜೀವನದಲ್ಲಿ ಇದ್ದಾಗೆ ಇರ್ತಾರೆ ಆಯಿತಾ. ಒಂದು ಚೂರು ಕೂಡ ಮುಂದೆ ಬರಬೇಕಂತ ಇಷ್ಟ ಇರುವುದಿಲ್ಲ. ಯಾರಾದರೂ ಮುಂದೆ ಬರ್ತಾರೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ ಅದನ್ನು ಸಹಿಸಲಿಕ್ಕೊಳ್ಳಿಕ್ಕೆ ಕೂಡ ಅವರ ಕೈಯಲ್ಲಿ ಆಗುವುದಿಲ್ಲ. ಇಂತಹ ತಂತ್ರಗಳನ್ನೆಲ್ಲ ಮಾಡಿ ಉಂಟಲ್ಲ ಅವರನ್ನು ಹೇಗೆ ಮುಳುಗಿಸುವುದು ಅಂತ ಹೇಳ್ಕೊಂಡು ನೋಡ್ತಾ ಇರ್ತಾರೆ. ಇನ್ನು ಕೆಲವರು ಯಾವ ರೀತಿ ಇರ್ತಾರೆ ಅಂತ ಹೇಳಿದರೆ ಅವರು ಮಾತ್ರ ಮೇಲೆ ಇರಬೇಕು. ಇದು ಬಿಸ್ನೆಸ್ ಎಲ್ಲ ಮಾಡುವ ಜಾಗದಲ್ಲಿ ಆಗುತ್ತೆ, ಕೆಲಸ ಎಲ್ಲ ಅಂದರೆ ನೀವು ಕೆಲಸ ಮಾಡ್ತೀರ ನೋಡಿ ಅಂತಹ ಸಮಯದಲ್ಲಿ ಆಗುತ್ತೆ. ಅವರು ಮಾತ್ರ ಮುಂದೆ ಇರಬೇಕು, ಅವರು ಮಾತ್ರ ಹಣ ಮಾಡಬೇಕು, ಅವರು ಮಾತ್ರ ಶ್ರೀಮಂತರಾಗಬೇಕು, ಬೇರೆಯವರು ಯಾರು ಆ ಜಾಗಕ್ಕೆ ಬರಬಾರ್ದು ಅಂತ ಹೇಳ್ಕೊಂಡು ಯಾರಾದರೂ ಸ್ವಲ್ಪ ಮುಂದೆ ಬರ್ತಾ ಇದ್ದಾರೆ ಅಂತ ಹೇಳಿದರೆ ಇಂತಹ ಪ್ರಯೋಗ ಮಾಡಿ ಅವರು ಮುಂದೆ ಬರದೇ ಇರುವ ಹಾಗೆ, ಅವರು ಬೀದಿಗೆ ಬರುವ ಹಾಗೆ ಮಾಡ್ತಾರೆ. ದಯವಿಟ್ಟು ಉಂಟಲ್ಲ ನೀವು ಇಂಥ ಕೆಲಸ ಮಾಡುವವರಾಗಿದ್ದರೆ ಆಯಿತಾ, ಅಂದರೆ ನೀವು ಬೇರೆಯವರ ಏಳಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ, ನೀವು ಬೇರೆಯವರು ಮುಂದೆ ಬರಲಿಕ್ಕೆ ನೀವು ತೊಂದರೆ ಕೊಡ್ತಿದ್ದೀರಾ ಆಯಿತಾ, ಅವರಿಗೆ ಉಂಟಲ್ಲ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ವಾಮಾಚಾರ ಪ್ರಯೋಗ ಆಗಲಿ, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ ಆಗಲಿ, ಅವರು ಹಾಳಾಗಲಿ ಅಂತ ಹೇಳ್ಕೊಂಡು ದೇವಸ್ಥಾನದಿಂದ ಆಗಲಿ ಬೇರೆ ಕಡೆಯಿಂದ ಎಲ್ಲಿಂದಲೋ ಏನೇನೋ ತಗೊಬಂದು ಅವರ ಮನೆಗೆ ಕೊಡುವುದು ಆಯಿತಾ, ಕುಂಕುಮದ ರೀತಿಯಲ್ಲಾಗಲಿ ಅಥವಾ ಬೇರೆ ಪ್ರಸಾದ ಅಂತ ಹೇಳ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡು ಕೆಲವರು ಕೊಡ್ತಾರೆ. ಈ ರೀತಿ ಏನೇನೋ ಮಾಡಿಕೊಂಡು ಕೊಡ್ತಾರೆ ನೋಡಿ. ಅಂತಹ ದುರ್ಬುದ್ಧಿ ಇರುವವರು ನೀವು ಎಣಿಸ್ಕೊಳ್ಬೇಕು ಏನಂತ ಹೇಳಿದರೆ, ನೀವು ಮಾಡಿದ ಪಾಪ ಉಂಟಲ್ಲ ಅದು ನಿಮ್ಮ ಮಕ್ಕಳಿಗೆ ಬರ್ತದೆ ಅಂತ ಹೇಳ್ಕೊಂಡು ದಯವಿಟ್ಟು ನೀವು ಎಣಿಸ್ಕೊಳ್ಬೇಕು. ಯಾಕಂತ ಹೇಳಿದರೆ ಈಗಿನ ಕಾಲದಲ್ಲಿ ನೀವು ಎಷ್ಟು ಬೇಕಾದರೂ ತಪ್ಪು ಮಾಡ್ಬೋದು, ಅಪ್ಪ ಅಮ್ಮ ಆಯಿತಾ, ಅಪ್ಪ ಅಮ್ಮ ಮಾಡಿದ ತಪ್ಪಿಗೆ ಉಂಟಲ್ಲ ಮಕ್ಕಳಿಗೆ ಯಾವ ವಿಷಯದ ಬಗ್ಗೆಯೂ ಕೂಡ ಮಾಹಿತಿ ಇರುವುದಿಲ್ಲ, ಏನು ಕೂಡ ಗೊತ್ತಿರುವುದಿಲ್ಲ, ಅವರು ಮುಗ್ಧರಾಗಿರ್ತಾರೆ ಆಯಿತಾ. ನೀವು ಮಾಡಿದ ಕರ್ಮ ನಿಮ್ಮ ಮಕ್ಕಳು ಸುಮ್ಮನೆ ಅನುಭವಿಸ್ಬೇಕಾಗ್ತದೆ. ಅವರಿಗೆ ಮುಂದಿನ ಜೀವನದಲ್ಲಿ ಉಂಟಲ್ಲ ಇವಾಗ ನೀವು ಮಾಡಿದ ಕರ್ಮ ಎಲ್ಲ ಅವರು ತಿಂತಾ ಇರ್ತಾರೆ ಮಕ್ಕಳು. ಆದ್ರಿಂದ ದಯವಿಟ್ಟು ಉಂಟಲ್ಲ, ಇಂತಹ ಕೆಟ್ಟ ಆಲೋಚನೆ ಯಾರ್ದಾದ್ರೂ ತಲೆಯಲ್ಲಿದ್ದರೆ ಆಯಿತಾ, ಇಷ್ಟು ದಿವಸ ಮಾಡಿದರೆ ಉಂಟಲ್ಲ, ದೇವರ ಹತ್ರ ಒಂದು ತಪ್ಪು ಕಾಣಿಕೆ ಹಾಕಿ ಇದು ತಪ್ಪು ಕೇಳ್ಕೊಳ್ಳಿ ಆಯಿತಾ. ಇನ್ನು ಮುಂದೆ ಇಂತಹ ಕೆಟ್ಟ ಕೆಲಸ ಯಾವ ಕಾರಣಕ್ಕೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ನಮ್ಮ ಕೈಯಲ್ಲಿ ನೋಡ್ಲಿಕ್ಕೆ ಆಗ್ತದ ಒಬ್ಬರು ಮುಂದೆ ಬರೋದು ಆಯಿತಾ? ನೋಡಿ, ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಅದನ್ನು ಬಿಟ್ಟು ಉಂಟಲ್ಲ ಇಂಥದ್ದೆಲ್ಲ ತಂತ್ರ ಪ್ರಯೋಗ ಎಲ್ಲ ಮಾಡಿ ಉಂಟಲ್ಲ, ಮುಂದೆ ನಿಮ್ಮ ಮಕ್ಕಳುಂಟಲ್ಲ ಅವರು ಕಷ್ಟ ಅನುಭವಿಸುವ ಹಾಗೆ ಮಾಡಬೇಡಿ. ನಿಮ್ಮ ತಲೆಯ ಮೇಲೆ ನೀವೇ ಕಲ್ಲು ಹಾಕ್ಕೊಳ್ಬೇಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಹೋಗ್ಲಿ ಬಿಡಿ, ಹೇಳುವವರಿಗೆ ನಾವು ಎಷ್ಟು ಹೇಳಿದ್ರು ಕೂಡ ಅವರು ಮಾಡುವ ಕೆಲಸ ಮಾಡಿಯೇ ಮಾಡ್ತಾರೆ. ಅವರಿಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಅವರ ಹಣೆ ಬರ. ಅವರೂ ಏಳಿಗೆ ಆಗುದಿಲ್ಲ, ಅವರ ಮಕ್ಕಳನ್ನೂ ಏಳಿಗೆ ಆಗ್ಲಿಕ್ಕೆ ಬಿಡುವುದಿಲ್ಲ, ಬೇರೆಯವರು ಕೂಡ ಏಳಿಗೆ ಆಗೋದಿದ್ದ ಹಾಗೆ ಮಾಡಿಬಿಡ್ತಾರೆ. ಅಂತಹ ಜನರು ಇರ್ತಾರೆ, ಅವರ ಹಣೆ ಬರಕ್ಕೆ ಬಿಟ್ಟು ಬಿಡುವ, ಅವರು ಮಾಡಿದ ಕರ್ಮ ಅವರು ತಿಂತಾರೆ ಅಂತ ಹೇಳ್ಕೊಂಡು. ಇವಾಗ ಒಂದು ವೇಳೆ ನಿಮಗೆ ಇಂತಹ ಪ್ರಯೋಗ ಆಗಿದೆ ಅಂತ ಹೇಳ್ಕೊಂಡಾದ್ರೆ ಆಯ್ತು, ಯಾರಾದರೂ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂದರೆ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಈ 8 ಸೂಚನೆಗಳು ಸಿಗ್ತದೆ. ಅದು ಯಾವುದು ಅಂತ ಹೇಳ್ಕೊಂಡು ನಾನು ಹೇಳ್ತಾ ಹೋಗ್ತೇನೆ. ಇವಾಗ ಯಾವ ಯಾವ ಸೂಚನೆ ನಿಮಗೆ ಸಿಕ್ಕಿದೆ ನೋಡಿ, ಅದಕ್ಕೆ ನೀವು ಏನೇನು ಮಾಡಿದರೆ ನಿಮಗೆ ಸರಿಯಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಮೊದಲನೆಯದು ಉಂಟಲ್ಲ, ಯಾವತ್ತೂ ಕೂಡ ವಾಮಾಚಾರ ಮಾಡುವವರು, ಬ್ಲ್ಯಾಕ್ ಮ್ಯಾಜಿಕ್ ಮಾಡುವವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮಗೆ ಬಿಸ್ನೆಸ್ ಎಲ್ಲ ಮಾಡುವವರಾಗಿದ್ರೆ ನೀವು ಲಾಸ್ ಆಗಿ ಹೋಗಬೇಕು ಆಯಿತಾ. ನಿಮಗೆ ಏಳಿಗೆ ಆಗಬಾರ್ದು, ನಿಮ್ಮ ಹತ್ರ ಹಣ ಉಳಿಬಾರ್ದು, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರಬಾರ್ದು, ಸಂತೋಷ ಇರಬಾರ್ದು ಅಂತ ಹೇಳ್ಕೊಂಡೇ ಜಾಸ್ತಿ ಜನರು ಮಾಡೋದು ಆಯಿತಾ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಭೂಮಿಯ ವಿಷಯದಲ್ಲಿ ಮಾಡ್ತಾರೆ. ಭೂಮಿಯ ವಿಷಯದಲ್ಲಿ ಜಗಳ ಆಗ್ತಾ ಇರ್ತದೆ. ಅಂದರೆ ದಾಯಾದಿಗಳು ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದ್ರಂತೆ, ಅವರು ದೊಡ್ಡವರಾಗ್ತಾ ಅವರು ದಾಯಾದಿಗಳಾಗ್ತಾರೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತುಂಟು. ಚಿಕ್ಕದಿರುವಾಗ ಮಾತ್ರ ಅವರು ಅಣ್ಣ ತಮ್ಮ, ದೊಡ್ಡವರಾದ ನಂತರ ಅಣ್ಣ ತಮ್ಮ ಬಾಂಧವ್ಯ ಇರುವುದಿಲ್ಲ. ಒಂದು ಜಾಗಕ್ಕೋಸ್ಕರ, ಒಂದು ಜಮೀನಿಗೋಸ್ಕರ ಅವರವರ ಮಧ್ಯೆ ಗಲಾಟೆ ಕಿತ್ತಾಟ ನಡೆದೇ ಇರ್ತದೆ. ಇಂತಹ ಪ್ರಾಬ್ಲಮ್ ಇರುವಾಗ ಕೂಡ ಉಂಟಲ್ಲ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ವಾಮಾಚಾರ ಪ್ರಯೋಗ ಮಾಡ್ತಾರೆ, ಅದರಿಂದ ಇಷ್ಟು ಸಮಸ್ಯೆ ಎಲ್ಲ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇನ್ನು ಎರಡನೇದು ಸಮಸ್ಯೆ ಏನು ಬರ್ತದೆ ಅಂತ ಹೇಳಿದ್ರೆ, ನಿಮಗೆ ಊಟಕ್ಕೆ ಕೂಡ ಕಷ್ಟ ಆಗುವ ಪರಿಸ್ಥಿತಿ ಬರುತ್ತೆ ಆಯ್ತಾ. ಊಟಕ್ಕೆ ಕಷ್ಟ ಆಗುದಂತ ಹೇಳಿದ್ರೆ, ಒಂದೊಂದು ಕೆಲವರ ಮನೇಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಊಟ ಅಂದ್ರೆ ಅಡಿಗೆ ಮಾಡಲಿಕ್ಕೆ ಹಣ ಕೂಡ ಇರುವುದಿಲ್ಲ, ಅನ್ನ ತರಲಿಕ್ಕೆ ಹಣ ಕೂಡ ಇರುವುದಿಲ್ಲ, ಐಟಮ್ಸ್ ತರಲಿಕ್ಕೆ ಕೂಡ ಹಣ ಇರುವುದಿಲ್ಲ. ಮನೆಯಲ್ಲಿ ಹಣ ದುಡ್ದ ಹಣ ಎಲ್ಲ ಉಂಟಲ್ಲ ಎಲ್ಲೆಲ್ಲೋ ಖರ್ಚಾಗಿ ಹೋಗ್ತದೆ, ನಿಮಗೆ ಮನೆಯ ದಿನಸಿ ತರಲಿಕ್ಕೆ ಆಗೋದಿಲ್ಲ ಒಂದು. ಎರಡನೇದು ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಎಲ್ಲದು ಹಣ ಎಲ್ಲ ಉಂಟು, ಇದು ಉಂಟಲ್ಲ, ಆದ್ರೆ ತಿನ್ಲಿಕ್ಕೆ ಯೋಗ ಇಲ್ಲ ಮನೆಯಲ್ಲಿ ಆಯ್ತಾ. ಯಾವುದಾದ್ರೂ ಕೆಲಸದ ಮೇಲೆ ನಿಮಗೆ ಹೊರಗಡೆ ಹೋಗ್ಬೇಕಾಗ್ತದೆ, ಕೆಲಸ ಅಂದರೆ ಮನೆಯಲ್ಲಿ ನೆಮ್ಮದಿಯಲ್ಲಿ ಊಟ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತೇನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಫುಡ್ಗಳನ್ನು ನಿಮಗೆ ತಿನ್ಲಿಕ್ಕೆ ಕೂಡ ತೊಂದರೆ ಬರ್ತಾ ಇರುತ್ತೆ. ಅದು ಎಲ್ಲಾದು ತಿನ್ಲಿಕ್ಕೆ ಐಟಮ್ ಇದ್ರೂ ಕೂಡ ನಿಮಗೆ ತಿನ್ಲಿಕ್ಕೆ ಯೋಗ ಇಲ್ಲ ಆಯ್ತಾ. ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಆ ಥರ ಕೂಡ ಆಗ್ತದೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದನ್ನು ತರಲಿಕ್ಕೆ ಹಣ ಕೂಡ ಇಲ್ಲದೆ ಇರುವ ಪರಿಸ್ಥಿತಿ ಬರುತ್ತೆ. ಇದು ಕೂಡ ನಿಮಗೆ ವಾಮಾಚಾರ ಆಗಿದೆ ಅಂತ ಹೇಳ್ಕೊಂಡು ಸೂಚನೆ ಕೊಡ್ತಿದ್ದೆ. ಇವಾಗ ಮೂರನೇದು ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಸಂತಾನ ಆಗ್ತಾ ಇರುವುದಿಲ್ಲ ಆಯ್ತಾ. ಅದು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಮಕ್ಕಳೇ ಆಗದೆ ಇರುವ ಹಾಗೆ ವಾಮಾಚಾರ ಮಾಡಿರ್ತಾರೆ. ಅವರಿಗೆ ಮಕ್ಕಳಾಗಬಾರ್ದು, ಸಂತಾನ ಆಗಬಾರ್ದು ಅಂತ ಹೇಳ್ಕೊಂಡು ವಾಮಾಚಾರ ಮಾಡ್ತಾರೆ.
ಇನ್ನು ಕೆಲವರಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವೊಂದು ಕಡೆ ಗಂಡು ಮಕ್ಕಳು ಶ್ರೇಷ್ಠ ಅಂತ ಹೇಳ್ಕೊಂಡು ಹೇಳ್ತಾರೆ. ಈಗಿನ ಕಾಲದಲ್ಲಿ ಅದೆಲ್ಲ ಇಲ್ಲ, ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಎಲ್ಲ ಒಂದೇ. ಆದರೂ ಕೂಡ ಕೆಲವೊಂದು ಕಡೆ ಉಂಟಲ್ಲ ಹಾಗೆ ಹೇಳ್ತಾರಲ್ಲ, ಆದ್ರಿಂದ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೆಲವೊಬ್ಬರು ಅವರಿಗೆ ಗಂಡು ಸಂತಾನ ಆಗಬಾರ್ದು ಆಯ್ತಾ, ಬರೇ ಹೆಣ್ಣು ಸಂತಾನ ಮಾತ್ರ ಇರಬೇಕು, ಗಂಡು ಸಂತಾನ ಆಗಬಾರ್ದು ಅಂತ ಹೇಳ್ಕೊಂಡು ಕೂಡ ಈ ಪ್ರಯೋಗ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನಾಲ್ಕನೇ ಸಮಸ್ಯೆ ಏನು ಬರುತ್ತೆ ಅಂತ ಹೇಳಿದ್ರೆ ಆರೋಗ್ಯದ ಸಮಸ್ಯೆ ಬರುತ್ತೆ. ನೀವು ಹೆಲ್ದಿ ಆಗಿರ್ತೀರ, ನಿಮ್ಗೆ ಏನು ಕೂಡ ತೊಂದರೆ ಇರುವುದಿಲ್ಲ, ಆರೋಗ್ಯದಲ್ಲಿ ಯಾವುದೂ ಸಮಸ್ಯೆ ಇರುವುದಿಲ್ಲ, ನೀವು ಕರೆಕ್ಟಾಗಿ ಉಂಟಲ್ಲ ಡಯಟ್ ಮಾಡ್ತೀರಾ, ಕರೆಕ್ಟಾಗಿ ಎಲ್ಲ ಫುಡ್ ತಿಂತೀರಾ ಆಯಿತಾ, ವಾಕಿಂಗ್ ಮಾಡ್ತೀರಾ, ಯೋಗ ಮಾಡ್ತೀರಾ, ಪ್ರತಿಯೊಂದು ಕೂಡ ಮಾಡ್ತೀರಾ. ಆದರೂ ಕೂಡ ನಿಮಗೆ ಆರೋಗ್ಯದ ಸಮಸ್ಯೆ ಸಡನ್ ಆಗಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಡಾಕ್ಟರ್ ಹತ್ರ ಹೋದರೆ ಡಾಕ್ಟರ್ ಹೇಳ್ತಾರೆ ಏನೂ ಇಲ್ಲ, ನೀನು ಸರಿಯಾಗಿದ್ದೀಯಾ, ಫಿಟ್ ಆಗಿದ್ದೀಯಾ, ಏನು ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೂ ಕೂಡ ನಿಮ್ಮ ಒಳಗಡೆ ಒಳಗಡೆ ಏನಾಗುತ್ತೆ ಅಂತ ಹೇಳಿದ್ರೆ ಏನೋ ಒಂಥರ ಸುಸ್ತಾಗೋದು, ಆಯಾಸ ಆಗೋದು, ಕೆಲಸ ಮಾಡಲಿಕ್ಕೆ ಉದಾಸೀನ, ಆ ಥರದ್ದೆಲ್ಲ ಬರ್ತಾ ಇರುತ್ತೆ. ಆ ಥರ ಇದ್ರೂ ಕೂಡ ನಿಮಗೆ ಯಾರೋ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ಆರನೇದು ಏನಂತ ಹೇಳಿದ್ರೆ ನೀವು ಡಿಪ್ರೆಷನ್ಗೆ ಹೋಗುದು ಆಯ್ತಾ. ಡಿಪ್ರೆಷನ್ಗೆ ಹೋಗಿ ಯಾವ ರೀತಿ ಅಂತ ಹೇಳಿದ್ರೆ ಕೆಲವರಿಗೆ ಮಾತ್ರೆ ತಗೊಳ್ಳುವ ಪರಿಸ್ಥಿತಿ ಕೂಡ ಬರುತ್ತೆ ಆಯ್ತಾ. ಒಂದು ಮಾತ್ರೆಯಿಂದ ಎರಡು ಮಾತ್ರೆ, ಎರಡು ಮಾತ್ರೆಯಿಂದ ಮೂರು ಮಾತ್ರೆ ಆಯ್ತಾ. ಈ ಥರದ ಟ್ಯಾಬ್ಲೆಟ್ಗಳು ತಿನ್ನುವುದು ಸಂಖ್ಯೆ ಕೂಡ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ನಿಮ್ಮ ಮನೆಯಲ್ಲಿ ಯಾರಾದರೂ ಸರಿಯಾಗಿದ್ರು, ಚೆನ್ನಾಗಿದ್ರು, ಆರೋಗ್ಯದ ಸಮಸ್ಯೆ ಯಾವುದು ಕೂಡ ಇರಲಿಲ್ಲ, ಇವಾಗ ಸಡನ್ನಾಗಿ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೂ ಕೂಡ ಉಂಟಲ್ಲ ಅವರ ಮೇಲೆ ಯಾರಾದರೂ ಪ್ರಯೋಗ ಮಾಡಿದ್ದಾರಾ ಅಂತ ಹೇಳ್ಕೊಂಡು ದಯವಿಟ್ಟು ಒಮ್ಮೆ ನೋಡಿ. ಇವಾಗ ಏಳನೇದು ಯಾವುದು ಅಂತ ಹೇಳಿದ್ರೆ ಮರ್ಯಾದೆ ಸಿಗುವುದಿಲ್ಲ ನಿಮಗೆ. ಯಾರಿಗೆ ವಾಮಾಚಾರ ಆಗಿದೆ ನೋಡಿ, ಯಾರಿಗೆ ವಾಮಾಚಾರ ಪ್ರಯೋಗ ಆಗಿದೆ ನೋಡಿ, ಅಂಥವರಿಗೆ ಮರ್ಯಾದೆ ಸಿಗುವುದಿಲ್ಲ. ನಿಮ್ಮ ಮನೆಯಲ್ಲೂ ಕೂಡ ನಿಮಗೆ ಯಾರು ಮರ್ಯಾದೆ ಕೊಡುವುದಿಲ್ಲ, ನಿಮ್ಮ ಮಕ್ಕಳು ಕೂಡ ನಿಮಗೆ ಮರ್ಯಾದೆ ಕೊಡುವುದಿಲ್ಲ, ನಿಮ್ಮ ಸಂಬಂಧಿಕರು ಕೂಡ ಮರ್ಯಾದೆ ಕೊಡುವುದಿಲ್ಲ, ಆ ಕಡೆ ಈ ಕಡೆ ಮನೆಯವರು ಕೂಡ ಯಾರು ಕೂಡ ನಿಮಗೆ ಮರ್ಯಾದೆ ಕೊಡುವುದಿಲ್ಲ. ನೀವು ಕೆಲಸ ಮಾಡುವ ಜಾಗದಲ್ಲಿ ಕೂಡ ನಿಮಗೆ ಮರ್ಯಾದೆ ಸಿಗ್ತಾ ಇರುವುದಿಲ್ಲ. ಈ ಥರ ಯಾರಿಗಾದರೂ ಆಗ್ತಾ ಇದೆ ಅಂತ ಹೇಳಿದ್ರೆ ದಯವಿಟ್ಟು ಒಮ್ಮೆ ನೀವು ಪರೀಕ್ಷೆ ಮಾಡಿ. ಏನಂತ ಹೇಳಿದ್ರೆ ನಿಮಗೆ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ವಾಮಾಚಾರ ಮಾಡಿದಾರಾ ಅಂತ ಹೇಳ್ಕೊಂಡು. ಇವಾಗ ಎಂಟನೇದು ಯಾವುದು ಅಂತ ಹೇಳಿದ್ರೆ ಸದಾ ಟೆನ್ಷನಲ್ಲೇ ಇರೋದು ಆಯ್ತಾ, ಓವರ್ ಥಿಂಕಿಂಗ್ ಆಯ್ತಾ, ಆ ಥರದ್ದು ಪ್ರಾಬ್ಲಮ್ ಕೂಡ ಬರುತ್ತೆ. ಇನ್ನು ಮತ್ತೆಂತಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ನೆಮ್ಮದಿಯೇ ಇರುವುದಿಲ್ಲ. ಒಂದು ಆಯಿತು ಅಂತ ಹೇಳುವಾಗ ಇನ್ನೊಂದು ಸಮಸ್ಯೆ ರೆಡಿಯಾಗಿರುತ್ತೆ. ಸಾಲದ ಸಮಸ್ಯೆ ಕೂಡ ಜಾಸ್ತಿ ಆಗಿರುತ್ತೆ. ನೀವು ಸಾಲನೇ ಮಾಡಬಾರ್ದು, ನೀವು ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡಿದ್ರೂ ಕೂಡ ಯಾವುದೋ ಒಂದು ಸಾಲ ನಿಮ್ಮನ್ನು ಬಂದು ಸುತ್ತಿಕೊಳ್ತದೆ ಆಯ್ತಾ. ಆ ಸಾಲ ತೀರ್ತು ಅನ್ನುವಾಗ ಇನ್ನೊಂದು ರೆಡಿ ಆಗಿರುತ್ತೆ. ಈ ಥರ ಸಮಸ್ಯೆ ಬಂದರೂ ಕೂಡ ಉಂಟಲ್ಲ ನಿಮಗೆ ಯಾರೋ ವಾಮಾಚಾರ ಪ್ರಯೋಗ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನೀವು ನೆಮ್ಮದಿಯಾಗಿರುವುದು ಅವರಿಗೆ ನೋಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಸಾಲದಲ್ಲಿ ಬಿದ್ದಿದ್ರೆ ಉಂಟಲ್ಲ ಅದರಲ್ಲಿ ನೀವು ಅನುಭವಿಸ್ತಾ ಇರ್ತೀರಲ್ಲ, ಅದನ್ನು ನೋಡಿ ಅವ್ರಿಗೆ ಖುಷಿ ಪಡ್ತಾ ಇರ್ತಾರೆ. ಆದ್ರಿಂದ ಉಂಟಲ್ಲ ಈ ಥರದ್ದು ಕೂಡ ಮಾಡುವ ಜನರಿದ್ದಾರೆ. ಈ ಥರದ್ದು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸಮಸ್ಯೆ ಬರ್ತಾ ಉಂಟಾ ಅಂತ ಹೇಳ್ಕೊಂಡು ಒಂದು ಸಲ ನೋಡ್ಕೊಳ್ಳಿ. ಇವಾಗ ನೋಡಿ, ನಾನು 8 ಸೂಚನೆ ಕೊಟ್ಟಿದ್ದೇನೆ. ವಾಮಾಚಾರ ಯಾರಾದರೂ ಮಾಡಿದರೆ ನಿಮಗೆ ಈ ಸೂಚನೆ ಸಿಗ್ತದೆ ಅಂತ ಹೇಳ್ಕೊಂಡು. ನೆಮ್ಮದಿಯೇ ಇಲ್ಲ, ನೀವು ಕಷ್ಟ ಅನುಭವಿಸ್ತಿದ್ದೀರಾ ಅಂತ ಹೇಳಿದರೆ ಈ 8ರಲ್ಲಿ ಒಂದು ಸೂಚನೆ ಕೂಡ ನಿಮಗೆ ಕಂಡು ಬಂದರೂ ಕೂಡ ನೀವು ಈ ಕೆಲಸ ಮಾಡಿ, ಆಯಿತಾ. ಯಾರಿಗೂ ಕೂಡ ಉಂಟಲ್ಲ ಲಕ್ಷಗಟ್ಟಲೆ ಖರ್ಚು ಮಾಡಿಕೊಂಡು ಯಾವ ಯಾವ ದೇವಸ್ಥಾನಕ್ಕೆ ಹೋಗಿ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ತಗ್ಸ್ಕೊಂಡು ಬರಲಿಕ್ಕೆ ಆಗುದಿಲ್ಲ, ಆಯಿತಾ. ನಾವು ಉಂಟಲ್ಲ ಮಾಡುವ ಒಳ್ಳೆ ಕೆಲಸದಿಂದನೇ ಉಂಟಲ್ಲ ನಾವೇನು ಮಾಡ್ಬೋದು ಅಂತ ಹೇಳಿದರೆ, ವಾಮಾಚಾರ ಅರ್ಧ ಪ್ರಯೋಗ ಉಂಟಲ್ಲ ಅದು ನಮ್ಮ ಮೇಲೆ ಬರದೇ ಇರುವ ಹಾಗೆ ನಾವು ಮಾಡಲಿಕ್ಕಾಗುತ್ತೆ. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ ಏನಂತ ಹೇಳಿದರೆ, ತುಂಬ ಲಕ್ಷಗಟ್ಟಲೆ ಖರ್ಚು ಮಾಡಿಕೊಂಡು ಡೋಂಗಿ ಬಾಬನ ಹತ್ರ ಹೋಗಿ, ಆಯಿತಾ, ನಮಗೆ ಯಾರೋ ವಾಮಾಚಾರ ಮಾಡಿದ್ದಾರೆ ಅದನ್ನು ತೆಗೆಯೋದು ಹೇಗೆ ಅಂತ ಹೇಳ್ಕೊಂಡು ಅವ್ರ ಹತ್ರ ಕೇಳಿದರೆ ಉಂಟಲ್ಲ, ಅವ್ರು ಏನಂತಾರೆ ಹೇಳ್ತಾರೆ ಅಂತ ಹೇಳಿದರೆ, ಒಂದು ವೇಳೆ ನಿಮಗೆ ಪ್ರಯೋಗ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಆಗಿದೆ ಅಂತ ಹೇಳ್ಕೊಂಡೇ ಹೇಳ್ತಾರೆ, ಆಯಿತಾ. ಯಾಕೆ ಅಂತ ಹೇಳಿದರೆ ಅವರಿಗೆ ಹಣ ಸಿಗ್ತದಲ್ವಾ, ಆ ಕಾರಣದಿಂದ ನೀವು ಏನು ಮಾಡಿ ಅಂತ ಹೇಳಿದರೆ ಯಾರ ಹತ್ರ ಕೂಡ ಕೇಳಲಿಕ್ಕೆ ಹೋಗೋದು ಬೇಡ. ನಿಮಗೆ ಈ ಸಮಸ್ಯೆ ಬರ್ತಾ ಉಂಟು ಅಂತ ಹೇಳಿದರೆ ನಾನು ಹೇಳ್ತೇನೆ ನೋಡಿ ಪರಿಹಾರ, ಅದನ್ನು ನೀವು ಮಾಡಿದರೆ ಉಂಟಲ್ಲ ನೀವು ಲಕ್ಷಗಟ್ಟಲೆ ಯಾರ ತಲೆಗೂ ಯಾರ ಬಾಯಿಗೂ ಹಾಕುವ ಅಗತ್ಯ ಇಲ್ಲ. ನಿಮ್ಮ ಹಣ ನಿಮ್ಮ ಕೈಯಲ್ಲೇ ಉಳಿತದೆ, ನಿಮಗೆ ನೆಮ್ಮದಿ ಕೂಡ ಸಿಗ್ತದೆ. ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಥರದ್ದು ಸಮಸ್ಯೆ ಇದ್ದರೆ ಅದು ಕೂಡ ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿ, ನೀವು ಬಿಸ್ನೆಸ್ ಎಲ್ಲ ಮಾಡುವವರಾಗಿದ್ದರೆ ದಿನದಿಂದ ನಿಮಗೆ ದಿನಕ್ಕೆ ಲಾಸ್ ಆಗ್ತಾ ಉಂಟು, ಮನೆಯಲ್ಲಿ ಸಂತೋಷನೇ ಇಲ್ಲ, ಹಣ ಏನು ಮಾಡಿದ್ರು ಕೂಡ ಕೈಯಲ್ಲಿ ಉಳಿತಾ ಇಲ್ಲ ಅಂತ ಹೇಳ್ಕೊಂಡು ಆದವರು ಏನು ಮಾಡಿ ಅಂತ ಹೇಳಿದರೆ, ಪ್ರತಿದಿನ, ಆಯಿತಾ, ಯಾವುದಾದ್ರೂ ಪ್ರಾಣಿ ಪಕ್ಷಿಗಳಿಗೆ ನೀರು ಕೊಡುವುದು, ಆಹಾರ ಕೊಡುವುದು ಮಾಡಿ, ಆಯಿತಾ. ನೀವು ಯಾವ ಮನುಷ್ಯರಿಗೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಾರೆ, ಆದರೆ ಮೂಕ ಪ್ರಾಣಿಗಳಿಗೆ ಉಂಟಲ್ಲ ನೀವು ಹೆಲ್ಪ್ ಮಾಡಿದರೆ, ಸಹಾಯ ಮಾಡಿದರೆ, ಅದು ನಾಯಿ ಆಗಿರಬಹುದು, ಕಾಗೆ ಆಗಿರಬಹುದು, ಅಥವಾ ಯಾವುದೇ ಪ್ರಾಣಿ ಪಕ್ಷಿ ಆಗಿರ್ಬೋದು, ಹಸು ಆಗಿರಬಹುದು, ಯಾವುದಾದ್ರೂ ಕೂಡ ಪ್ರಾಣಿ ಪಕ್ಷಿಗಳಿಗೆ ನೀವು ನಿಮ್ಮ ಕೈಯಲ್ಲಿ ಆದಷ್ಟು ಆಹಾರವನ್ನು ಕೊಟ್ಟರೆ ಉಂಟಲ್ಲ ನಿಮಗೆ ಯಾವ ವಾಮಾಚಾರ ಪ್ರಯೋಗ ಕೂಡ ಆಗುವುದಿಲ್ಲ. ಅದು ನಿಮಗೆ ವಾಮಾಚಾರ ಪ್ರಯೋಗ ಆಗದೇ ಇರುವ ಹಾಗೆ ನೋಡ್ಕೊಳ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಲ್ಲೂ ಕೂಡ ನೀವು ನಾಯಿಗೆ ಆಹಾರ ಕೊಟ್ಟರೆ ಮತ್ತು ಹಸುವಿಗೆ ಆಹಾರ ಕೊಟ್ಟರೆ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ನಿಮಗೆ ಯಾವ ವಾಮಾಚಾರ ಪ್ರಯೋಗ ಕೂಡ ನಿಮಗೆ ತಾಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಈಗ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಉಂಟು, ಮನೆಯಲ್ಲಿ ನೆಮ್ಮದಿ ಇಲ್ಲ, ಹಣ ಉಳಿತಾ ಇಲ್ಲ ಅಂತ ಹೇಳುವವರು ದಯವಿಟ್ಟು ಉಂಟಲ್ಲ ಎಲ್ಲೆಲ್ಲೋ ಹೋಗಿ ಎಷ್ಟೆಷ್ಟೋ ಲಕ್ಷ ಖರ್ಚು ಮಾಡಿ ಹಾಳು ಮಾಡುವ ಬದಲು ಉಂಟಲ್ಲ ಈ ಮೂಕ ಪ್ರಾಣಿಗಳಿಗೆ ಉಂಟಲ್ಲ ಏನು ಮಾಡಿ ಅಂತ ಹೇಳಿದ್ರೆ ಆಹಾರ ಮತ್ತು ನೀರು ಕೊಡಿ. ಆವಾಗ ನಿಮ್ಮ ಸಮಸ್ಯೆ ನೋಡಿ ಅದಾಗೇ ಸರಿಯಾಗ್ತಾ ಹೋಗುತ್ತೆ. ಇವಾಗ ಎರಡನೇದು ಯಾವುದು ಅಂತ ಹೇಳಿದ್ರೆ, ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದ್ರೆ, ಕೆಲವರು ಉಂಟಲ್ಲ ಸಂತಾನ ಆಗಬಾರ್ದು ಅಂತ ಹೇಳ್ಕೊಂಡು ವಾಮಾಚಾರ ಮಾಡ್ತಾರೆ, ಅಂದರೆ ನಿಮಗೆ ಮಕ್ಕಳಾಗಬಾರ್ದು ಅಂತ ಹೇಳ್ಕೊಂಡು ವಾಮಾಚಾರ ಮಾಡ್ತಾರಲ್ವಾ, ಅಂತಹದ್ದು ಮಾಡಿದರೆ, ಅಥವಾ ಗಂಡು ಸಂತಾನ ಆಗಬಾರ್ದು ಅಂತ ಹೇಳ್ಕೊಂಡು ನಿಮಗೆ ಯಾರಾದರೂ ವಾಮಾಚಾರ ಮಾಡಿದರೆ, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಬಾರ್ದು, ಆಯಿತಾ, ಅವರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಆಯಿತಾ, ಎಲ್ಲದೂ ದೇವರು ಕೊಟ್ಟಿದ್ದಾರೆ, ಆದರೆ ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳ್ತಾ ಇಲ್ಲ, ಅವರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ದಯವಿಟ್ಟು ಉಂಟಲ್ಲ ಯಾವುದಾದ್ರೂ ತುಂಬ ಬಡ ಹೆಣ್ಣು ಮಕ್ಕಳಿರ್ತಾರೆ, ಅವರ ಮನೆಯಲ್ಲಿ ಉಂಟಲ್ಲ ಮದುವೆ ಮಾಡುವ ಪರಿಸ್ಥಿತಿ ಕೂಡ ಅವರ ಮನೆಯಲ್ಲಿ ಇರುವುದಿಲ್ಲ. ಒಳ್ಳೆ ರೀತಿಯಲ್ಲಿ ಮದುವೆ ಮಾಡಿಸಿ ಕಳಿಸ್ಬೇಕು ಅಂತ ಹೇಳ್ಕೊಂಡು ಆಸೆ ಇದ್ರೂ ಕೂಡ ಪರಿಸ್ಥಿತಿ ಇರುವುದಿಲ್ಲ, ಆಯಿತಾ. ಅವರದ್ದು ವಯಸ್ಸು ಮೀರಿ ಹೋದರೂ ಕೂಡ ಮನೆಯಲ್ಲೇ ಇರ್ತಾರೆ ನೋಡಿ. ಅಂತಹ ಹೆಣ್ಣು ಮಕ್ಕಳಿಗೆ ಮದುವೆಗೆ ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ. ನೀವು ಏನು ಮಾಡ್ಬೋದು ಅಂತ ಹೇಳಿದರೆ ಸ್ವಲ್ಪ ಒಡವೆ ಕೊಡ್ಬೋದು, ಆಯಿತಾ, ನೀವು ಹಣವಂತರಾಗಿದ್ದರೆ.
ಸ್ವಲ್ಪ ಒಡವೆ ಕೊಡ್ಬೋದು, ಅಥವಾ ಬಟ್ಟೆ ಕೊಡ್ಬೋದು, ಅಥವಾ ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಉಂಟಲ್ಲ ಹಣ ಕೊಡ್ಬೋದು ಮದುವೆಗಂತ. ನೀವು ತುಂಬ ಶ್ರೀಮಂತರಿದ್ದೀರಾ, ನಿಮಗೆ ಏನು ಕೂಡ ದೇವರು ಕಡಿಮೆ ಮಾಡಲಿಲ್ಲ, ಆದರೆ ಸಂತಾನ ಮಾತ್ರ ಇಲ್ಲ, ಆಯಿತಾ? ಗಂಡು ಸಂತಾನ ಆಗಲಿ ಅಥವಾ ಯಾವುದೇ ಸಂತಾನವೇ ಇಲ್ಲ ಅಂತ ಹೇಳ್ಕೊಂಡಾದರೆ ಆ ಹೆಣ್ಣು ಮಗುವಿನ ಮದುವೆಯನ್ನು ನೀವು ಮಾಡಿಸಿ, ಆವಾಗ ನೋಡಿ ನಿಮಗೆ ವರ್ಷದೊಳಗೆ ಸಂತಾನ ಆಗುತ್ತೆ ಅಂತ ಹೇಳ್ಕೊಂಡು ಯಾವ ವಾಮಾಚಾರ ಪ್ರಯೋಗ ಕೂಡ ನಿಮ್ಮ ಮೇಲೆ ಇದು ನಡೆಯುವುದಿಲ್ಲ, ಆಯಿತಾ? ಆದ್ದರಿಂದ ನಾನು ಹೇಳ್ತಾ ಇರೋದು, ನಿಜವಾಗಿ ಬಡವರಾಗಿರಬೇಕು, ಆಯಿತಾ? ಬಡವರಾಗಿದ್ದರೆ ಮಾತ್ರ ಸಹಾಯ ಮಾಡಲಿಕ್ಕೆ ಹೋಗಲಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಎಲ್ಲದೂ ಇರುತ್ತೆ, ಆದರೂ ಕೂಡ ಏನು ಇಲ್ಲದೆ ಇರೋ ಥರ ನಾಟಕ ಮಾಡ್ತಾ ಇರ್ತಾರೆ. ಅಂಥವರಿಗೆಲ್ಲ ಸಹಾಯ ಮಾಡಿದರೆ ಪ್ರಯೋಜನ ಇಲ್ಲ. ನಿಮಗೆ ಗೊತ್ತಾಗುತ್ತಲ್ಲ ನಿಮ್ಮಲ್ಲಿ ಯಾರು ಇದ್ದಾರೆ ಆ ಥರದವರು ಅಂತ ಹೇಳ್ಕೊಂಡು, ತುಂಬ ಬಡವರು ಇರ್ತಾರೆ ಅಂತ ಹೇಳ್ಕೊಂಡು ಅಂಥವರಿಗೆ ಮದುವೆಗೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗಲ್ಲ, ಹೆಣ್ಣು ಮಕ್ಕಳಿಗೆ ಮದುವೆಗೆ ಸಹಾಯ ಮಾಡಿ. ಅದರಿಂದ ನೋಡಿ ನಿಮ್ಮ ಮನೆಯಲ್ಲಿ ಗಂಡು ಸಂತಾನ ಕೂಡ ಆಗುತ್ತೆ, ಜೊತೆಗೆ ನಿಮಗೆ ಸಂತಾನವೇ ಇಲ್ಲ ಅಂತ ಹೇಳ್ಕೊಂಡಾದರೆ ನಿಮಗೆ ಸಂತಾನ ಭಾಗ್ಯ ಕೂಡ ಬರುತ್ತೆ. ಇವಾಗ ನಿಮಗೆ ನಮ್ಮ ಹತ್ರ ಅಷ್ಟೆಲ್ಲ ಹಣ ಕೊಡಲಿಕ್ಕೆ ಇಲ್ಲ, ಆಯಿತಾ? ಅಂದರೆ ನಮ್ಮ ಹತ್ರ ಮದುವೆಗೆ ಹೆಲ್ಪ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ತುಂಬ ನಾವೇ ಕಷ್ಟದಲ್ಲಿದ್ದೇವೆ, ನಾವು ಅವರಿಗೆ ಒಡವೆ ಕೊಡೋದು ಹೇಗೆ, ಬಟ್ಟೆ ಕೊಡೋದು ಹೇಗೆ, ಅಥವಾ ಮದುವೆ ಮಾಡಿಸೋದು ಹೇಗೆ ಅಂತ ಹೇಳ್ಕೊಂಡಿರುವವರು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಏನು ಕೊಡುವ ಅಗತ್ಯ ಇಲ್ಲ. ಯಾವುದಾದರೂ ಬಡ ಹೆಣ್ಣು ಮಕ್ಕಳ ಮದುವೆಗೆ ಹೋಗಿ ನಿಮ್ಮ ಮನೆಯ ಮದುವೆ ಥರಾನೇ, ಆಯಿತಾ? ನಿಮ್ಮ ಮನೆಯಲ್ಲಿ ನೀವು ಮದುವೆ ಆದರೆ ಯಾವ ರೀತಿಯಲ್ಲಿ ಓಡಾಡ್ತೀರ ನೋಡಿ ಆ ಕಡೆ ಈ ಕಡೆ ಎಲ್ಲ, ಅದೇ ರೀತಿಯಲ್ಲಿ ನಿಮ್ಮ ಮನೆಯ ಮಗಳ ಮದುವೆ ಥರಾನೇ ಉಂಟಲ್ಲ, ಏನು ಮಾಡಿ ಅಂತ ಹೇಳಿದರೆ ಅವರದ್ದು ಎಲ್ಲ ಕೆಲಸದಲ್ಲಿ ನಿಮ್ಮ ಒಂದು ಕೈ ಹಾಕಿ ನಿಮ್ಮ ಅಳಿಲು ಸೇವೆ ಮಾಡಿ. ಆವಾಗ ಏನಾಗುತ್ತಂತ ಹೇಳಿದರೆ ಅವರು ಎಣಿಸ್ಕೊಳ್ತಾರೆ, ನೋಡಿ ಅವರು ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವರದ್ದು ಮನೆದು ಮದುವೆನೇ ಅಲ್ಲ, ಆದರೂ ಕೂಡ ನಮ್ಮ ಮನೆಯ ಮದುವೆ ರೀತಿಯಲ್ಲೇ ಅವರು ಓಡಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಅವರು ಒಂದು ಸಲ ಮನಸ್ಸಲ್ಲಿ ಎಣಿಸ್ಕೊಂಡ್ರೆ ಅಥವಾ ಆ ಮದುವೆ ಹುಡುಗಿ ಎಣಿಸ್ಕೊಂಡ್ರೆ ಏನಾಗುತ್ತಂತ ಹೇಳಿದರೆ ನಿಮಗೆ ಸಂತಾನ ಆಗುವ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ಹೇಳುವುದು, ನಾವು ಯಾವತ್ತುಂಟಲ್ಲ ತುಂಬ ಜನ ಶ್ರೀಮಂತರಿರ್ತಾರೆ ನೋಡಿ, ಶ್ರೀಮಂತರಿರ್ತಾರೆ, ಅಂತಹ ಮದುವೆಗಳಿಗೆಲ್ಲ ಹೋಗುವ ಬದಲು ಇಂತಹ ಸಂತಾನ ಇಲ್ದಿರೋರು ಅಥವಾ ಗಂಡು ಸಂತಾನ ಇಲ್ದಿರೋರು ಇಂತಹ ಬಡ ಹೆಣ್ಣು ಮಕ್ಕಳ ಮದುವೆಗೆ ಸಹಾಯ ಮಾಡಿದರೆ ಅಥವಾ ನಿಮ್ಮ ಮನೆಯ ತರಾನೇ ಮದುವೆ ತರಾನೇ ಓಡಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ಯಾವ ವಾಮಾಚಾರ ಕೂಡ ನಿಮಗೆ ಏನು ಕೂಡ ಮಾಡಲಿಕ್ಕಾಗೋದಿಲ್ಲ. ಆಯ್ತು, ಒಂದು ಸಲ ಸಂತಾನ ಇಲ್ಲ ಅಂತ ಹೇಳ್ಕೊಂಡು ಆದವರು ಉಂಟಲ್ಲ, ಈ ಕೆಲಸ ಮಾಡಿ ನೋಡಿ, ನಿಮಗೆ ಆಮೇಲೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ಹೌದು ನೀವು ಹೇಳಿದ ಮಾತು ನಿಜ ಆಗಿದೆ, ನಮಗೆ ಗಂಡು ಸಂತಾನ ಆಗಿದೆ ಅಥವಾ ನಮಗೆ ಮಕ್ಕಳಾಗಿದೆ ಅಂತ ಹೇಳ್ಕೊಂಡು ನೀವೇ ಹೇಳ್ತೀರಾ. ಇವಾಗ ಮೂರನೇದು ಅಂತ ಹೇಳಿದರೆ, ನಾನು ಹೇಳಿದೆ ನೋಡಿ, ಆವಾಗ ತಂತ್ರ ಮಾಡಿದರೆ ಯಾರಾದರೂ ನಿಮಗೆ ಯಾರು ಕೂಡ ಮರ್ಯಾದೆ ಕೊಡ್ತಾ ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಕೂಡ ನಿಮ್ಮ ಮಾತು ಕೇಳೋದಿಲ್ಲ, ನಿಮಗೆ ಮರ್ಯಾದಿಸಿ ಕೊಡೋದಿಲ್ಲ ಮಕ್ಕಳು ಕೂಡ. ಅಕ್ಕಪಕ್ಕದವರಂತೂ ಹೋಗಲಿ ಸಾಯಲಿ, ಅಕ್ಕಪಕ್ಕದವರು ಮತ್ತು ಸಂಬಂಧಿಕರು ನಿಮ್ಮ ಮನೆಯಲ್ಲೇ ನಿಮಗೆ ಮರ್ಯಾದೆ ಕೊಡೋದಿಲ್ಲ ಅಂತ ಹೇಳಿದರೆ ನೀವು ಇದ್ರೂ ಒಂದೇ ಇಲ್ದಿದ್ದರೂ ಒಂದೇ ಅಲ್ವಾ? ಯಾರು ಕೂಡ ನಿಮ್ಮ ಮಾತಿಗೆ ರೆಸ್ಪೆಕ್ಟೇ ಕೊಡ್ತಿದ್ರೆ ಏನು ಉಪಯೋಗ ಇದು ಅರ್ಥ?
ಆದ್ರಿಂದ ಒಂದು ವೇಳೆ ನಿಮಗೆ ಈ ಥರದ್ದು ಯಾರಾದರೂ ವಾಮಾಚಾರ ತಂತ್ರ ಪ್ರಯೋಗ ಮಾಡಿ ಉಂಟಲ್ಲ, ನಿಮಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದ್ರೆ, ಅಂದರೆ ಮುಂಚೆ ಎಲ್ಲ ಮರ್ಯಾದೆ ಎಲ್ಲ ಸಿಗ್ತಾ ಇತ್ತು, ಮರ್ಯಾದೆ ಎಲ್ಲ ಕೊಡ್ತಾ ಇದ್ರು, ಇವಾಗ ನಮಗೆ ಈ ಥರ ಪರಿಸ್ಥಿತಿ ಉಂಟು ಅಂತ ಹೇಳ್ಕೊಂಡಾದರೆ ದಯವಿಟ್ಟು ಬಡ ಮಕ್ಕಳಿಗೆ, ಆಯಿತಾ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ ನೋಡಿ ಬಡವರು, ಅಂಥವರಿಗೆ ಉಂಟಲ್ಲ ಬಟ್ಟೆ, ಆಯಿತಾ, ನೀವು ಹಾಕಿರುವ ಬಟ್ಟೆ ಅಲ್ಲ, ಹೊಸ ಬಟ್ಟೆಯನ್ನು ತಂದು ಕೊಡಿ, ಒಂದು ಬೆಡ್ಶೀಟ್ ಕೊಡಿ. ಇವಾಗ ಚಳಿಗಾಲದಲ್ಲಿ ನೋಡಿ ತುಂಬ ಚಳಿಯಲ್ಲಿ ಮಲ್ಕೊಂಡಿರ್ತಾರೆ ಮಕ್ಕಳೆಲ್ಲ, ಆಯಿತಾ, ರೋಡ್ ಸೈಡೆಲ್ಲ ಮಲ್ಕೊಂಡಿರೋದು ನಿಮಗೆ ಮಕ್ಕಳು ಸಿಗ್ತಾರೆ, ಆಯಿತಾ, ಅಂಥವರಿಗೆ ಬಟ್ಟೆ ಕೊಡಿ ಅಥವಾ ಬೆಡ್ಶೀಟ್ ಕೊಡಿ, ಆಯಿತಾ. ನಿಮಗೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟು ನೋಡಿ, ಅವರಿಗೆ ಅಂಗ ಅಂದರೆ ದೇಹ ಮುಚ್ಚಲಿಕ್ಕೆ ಉಂಟಲ್ಲ, ನೀವು ನಿಮ್ಮ ವಸ್ತುಗಳನ್ನು ಕೊಡಿ, ಆಯಿತಾ, ಬಟ್ಟೆಗಳನ್ನು ಕೊಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ದೇಹ ಮುಚ್ಚಿದ್ರೆ ನೋಡಿ ಯಾವ ರೀತಿಯಲ್ಲಿ ಮರ್ಯಾದೆ ಇರ್ತದೆ ನೋಡಿ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಯಾರೇ ಆಗಲಿ, ಆ ಮರ್ಯಾದೆಯನ್ನು ನಿಮಗೆ ದೇವರು ಸಿಗುವ ಹಾಗೆ ನೀವು ಮಾಡ್ತಾರೆ. ಯಾಕಂತ ಹೇಳಿದರೆ ನೀವು ಒಬ್ಬರ ದೇಹ ಕಾಣದೇ ಇರುವ ರೀತಿಯಲ್ಲಿ ಒಬ್ಬರಿಗೆ ದೇಹಕ್ಕೆ ಅಡ್ಡ ಆಗುವ ಹಾಗೆ ಬಟ್ಟೆ ಅಥವಾ ನೀವು ಚಾದರಾಗಲಿ ಅಥವಾ ಏನಾದರೂ ಬೆಡ್ಶೀಟ್ ಆಗಲಿ ಕೊಟ್ಟಿದ್ದೀರಾ ಅಂತ ಹೇಳ್ಕೊಂಡಾದರೆ ದೇವರು ನಿಮಗೆ ಮರ್ಯಾದೆ ಸಿಗುವ ಹಾಗೆ ಮಾಡ್ತಾರೆ. ಸಾಕ್ಷಾತ್ ಶ್ರೀ ವಿಷ್ಣುನೇ, ಆಯಿತಾ. ಮಹಾಲಕ್ಷ್ಮಿ ಉಂಟಲ್ಲ, ಯಾವತ್ತೂ ಕೂಡ ವಿಷ್ಣು ಹೇಳಿದ ಹಾಗೇ ಕೇಳೋದು, ಅಂದರೆ ಅವರ ಗಂಡ ಹೇಳಿದ ಹಾಗೆ ಕೇಳೋದು. ನೀವು ಇಂತಹ ಬಡವರಿಗೆ ಹೆಲ್ಪ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ವಿಷ್ಣುನೇ ನಿಮಗೆ ರಕ್ಷಣೆ ಮಾಡ್ತದೆ, ನಿಮಗೆ ಮರ್ಯಾದೆ ಸಿಗುವ ಹಾಗೆ ವಿಷ್ಣುವೇ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ವಿಷ್ಣುವನ್ನು ನಂಬಿದವರು ನೋಡಿ ಯಾರೂ ಕೂಡ ಬಡವರು ಇರುವುದೇ ಇಲ್ಲ. ಲಕ್ಷ್ಮಿಯನ್ನು ನಂಬಿ ಕೈ ಮೋಸ ಹೋದವರು ಇರಬಹುದು, ಅಂದರೆ ಲಕ್ಷ್ಮಿ ಚಂಚಲೆ. ಆದರೆ ವಿಷ್ಣುವನ್ನು ನಂಬಿದ್ರೆ ಉಂಟಲ್ಲ, ಲಕ್ಷ್ಮಿ ಕೂಡ ನಿಮ್ಮ ಜೊತೆಗೆ ಬರ್ತಾಳೆ. ಆದ್ರಿಂದ ಉಂಟಲ್ಲ ಬಡವರಿಗೆ ಹೆಲ್ಪ್ ಮಾಡಿ. ಯಾವಾಗ ನೋಡಿ ನಿಮಗೆ ಕೂಡ ಒಳ್ಳೇದಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮಗೆ ಕೂಡ ಯಾರು ಮರ್ಯಾದೆ ಕೊಡದಿದ್ದವರು ಕೂಡ ಮರ್ಯಾದೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನಾಲ್ಕನೇದು ಯಾವ್ದಂತ ಹೇಳಿದ್ರೆ, ನಿಮಗೆ ಆರೋಗ್ಯದ ಸಮಸ್ಯೆ ಬರ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ ನೀವು ಪದೇ ಪದೇ ಡಾಕ್ಟರ್ ಹತ್ರ ಹೋಗ್ತೀರಾ, ಡಾಕ್ಟರ್ ಹತ್ರ ಹೋದ್ರೂ ಕೂಡ ನಿಮಗೆ ಎಂಥ ಸಹ ಪ್ರಯೋಜನ ಇಲ್ಲ. ಡಾಕ್ಟರ್ ಹೇಳ್ತಾರೆ ನೀನು ಆರೋಗ್ಯದಲ್ಲಿ ಸರಿ ಇದೆಯೇ, ಏನು ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅಂತಹದವರಿಗೆ ವಾಮಾಚಾರ ಪ್ರಯೋಗವಾಗಿದೆ ಅಂತ ಹೇಳ್ಕೊಂಡು, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ ಆಗಿದೆ ಅಂತ ಹೇಳ್ಕೊಂಡು ಅರ್ಥ ಅಂತ ಹೇಳ್ಕೊಂಡು ಹೇಳಿದೆ. ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದರಿಂದ ನೀವು ರಕ್ಷಣೆ ಪಡೀಲಿಕ್ಕೆ, ಇದರಿಂದ ನೀವು ತಪ್ಪಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಬೇರೆ ಎಲ್ಲೂ ಹೋಗೋದು ಬೇಡ, ನಿಮ್ಮ ರಿಲೇಟಿವ್ಸ್ಗಳನ್ನೇ ನೋಡ್ಕೊಳ್ಳಿ ಒಂದ್ಸಲ. ನಿಮ್ಮ ರಿಲೇಟಿವ್ಸಲ್ಲಿ ಯಾರಾದರೂ ತುಂಬ ಬಡವರಿದ್ದಾರಾ, ಅವರಿಗೆ ಆರೋಗ್ಯದ ಸಮಸ್ಯೆ ಉಂಟಾ, ಆಯಿತಾ, ಆರೋಗ್ಯದ ಸಮಸ್ಯೆ ಇದ್ದು ಕೂಡ ಅವರಿಗೆ ಉಂಟಲ್ಲ ಯಾವ್ದು ಹಣ, ಇದು ಔಷಧಿ ತರಲಿಕ್ಕೆ ಹಣ ಇಲ್ಲ, ಡಾಕ್ಟರ್ ಹತ್ರ ಹೋಗಲಿಕ್ಕೆ ಹಣ ಇಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದಾರಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಅಂಥವರಿಗೆ ಉಂಟಲ್ಲ ನಿಜವಾಗಿ ಡಾಕ್ಟರ್ ಹತ್ರ ಹೋಗಲಿಕ್ಕೆ ಪರಿಸ್ಥಿತಿ ಉಂಟು, ಆದರೂ ಕೂಡ ಅವರಿಗೆ ಇದು ತಗೊಂಬರ್ಲಿಕ್ಕೆ ಆಗುದಿಲ್ಲ, ಮೆಡಿಸನ್ ಆಗಲಿ ಯಾವುದು ಕೂಡ ತರಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಆಗುವವರು ಉಂಟಲ್ಲ, ನೀವು ಏನು ಮಾಡಿ ಅಂತ ಹೇಳಿದ್ರೆ ನಿಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಅಂತಹ ಬಡವರಿಗೆ ಮಾಡಿದರೆ ಉಂಟಲ್ಲ, ಅಂದರೆ ಮೆಡಿಸನ್ ಕೂಡ ತಗೊಳ್ಳಿಕ್ಕೆ ಆಗದೇ ಇರುವ ಪರಿಸ್ಥಿತಿಯವರಿಗೆ ನೀವು ನಿಮ್ಮ ಕೈಯಾರೆ ಅವರಿಗೆ ಬೇಕಾದ ಮೆಡಿಸನನ್ನು ಕೊಟ್ಟರೆ, ಅಥವಾ ಯಾರಿಗಾದರೂ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳ್ಕೊಂಡು ಡಾಕ್ಟರ್ ಹೇಳಿದ್ದಾರೆ, ಆದರೆ ಹಣ ಇಲ್ಲ ಅಂತ ಹೇಳ್ಕೊಂಡು ಅವರು ಆಪ್ರೇಷನ್ ಮಾಡೋದನ್ನು ಹಾಗೆ ಬಿಟ್ಟು ಬಿಟ್ಟಿದ್ದಾರೆ, ಆ ಥರದ್ದೆಲ್ಲ ನಿಮಗೆ ಯಾರಾದರೂ ಕಂಡು ಬಂದರೆ ಉಂಟಲ್ಲ ಅಂಥವರಿಗೆ ಹೆಲ್ಪ್ ಮಾಡಿ. ಆವಾಗ ಇಲ್ಲ ಅಂತ ಹೇಳಿದರೆ ನಿಮ್ಮ ರಿಲೇಟಿವ್ಸಲ್ಲಿ ಯಾರು ಕೂಡ ಆ ಥರದ್ದು ಪ್ರಾಬ್ಲಮಲ್ಲಿ ಇಲ್ಲ, ಎಲ್ಲರೂ ಒಳ್ಳೆಯದೇ ಇದ್ದಾರೆ ಅಂತ ಹೇಳ್ಕೊಂಡಾದರೆ ಅಕ್ಕಪಕ್ಕದಲ್ಲಿ ನೋಡಿ ಯಾರಾದರೂ ಇದ್ದಾರಾ ಅಂತ ಹೇಳ್ಕೊಂಡು. ಎಲ್ಲಿ ಕೂಡ ನಿಮಗೆ ಸಿಗಲಿಲ್ಲ ಅಂತ ಹೇಳಿದರೆ ಗವರ್ಮೆಂಟ್ ಹಾಸ್ಪಿಟಲ್ಗೆ ಹೋದರೆ ಉಂಟಲ್ಲ, ಅಲ್ಲಿ ಖಂಡಿತ ಸಿಕ್ಕೇ ಸಿಗ್ತಾರೆ ಅಂಥವರಿಗೆ, ಆಯಿತಾ. ನೀವು ಏನು ಮಾಡಿ ಅಂತ ಹೇಳಿದರೆ ಅವರಿಗೆ ಹಣ್ಣುಗಳನ್ನು ಕೊಡುವುದಾಗಲಿ ಅಥವಾ ಅವ್ರು ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಮೆಡಿಸನ್ಗೆ ಹೆಲ್ಪ್ ಮಾಡುವುದಾಗಲಿ ಆ ಥರದ್ದೆಲ್ಲ ಮಾಡಿದರೆ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಆರೋಗ್ಯ, ಆಯಿತಾ, ಅವರ ಆರೋಗ್ಯ ಕೂಡ ಗುಣ ಆಗುತ್ತೆ. ಅದರ ಜೊತೆಗೆ ಉಂಟಲ್ಲ ನಿಮ್ಮ ಆರೋಗ್ಯ ಕೂಡ. ನೀವು ಟ್ಯಾಬ್ಲೆಟ್ ತಗೊಳ್ತೀರಲ್ಲ ನೋಡಿ, ರಾಶಿ ರಾಶಿ ಟ್ಯಾಬ್ಲೆಟ್ ಅದೆಲ್ಲ ತಗೊಳ್ಳುವ ಅದು ಸ್ಟಾಪ್ ಆಗುವ ಹಾಗೆ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ, ನಿಮ್ಮ ಆಯಸ್ಸು ಕೂಡ ವೃದ್ಧಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವ ವಾಮಾಚಾರದಿಂದ ಉಂಟಲ್ಲ ನಿಮ್ಮ ಆರೋಗ್ಯ ಹಾಳಾಗಬೇಕು ಅಂತ ಹೇಳ್ಕೊಂಡು ಯಾರಾದರೂ ಮಾಡಿದರೆ ಉಂಟಲ್ಲ ಅದು ಕೆಲಸ ಮಾಡೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಇಂಥವರನ್ನು ಹುಡುಕಿ ಸಹಾಯ ಮಾಡಿ. ಇವಾಗ ಐದನೇದು ಏನಂತ ಹೇಳಿದರೆ, ನೀವು ಏನೇ ಮಾಡಿದರೂ ಕೂಡ ನಿಮಗೆ ಕಷ್ಟದಿಂದ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಸಾಲದ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ, ಒಂದು ಸಾಲ ತೀರ್ತು ಅನ್ನುವಾಗ ಇನ್ನೊಂದು ಸಾಲ ರೆಡಿ ಆಗ್ತದೆ, ಆಯಿತಾ. ನಮಗೆ ಏನು ಮಾಡಿದರೂ ಕೂಡ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಮನೆಯಲ್ಲಿ ಬೇಕಾದಷ್ಟು ಉಂಟು, ಹಣ ಉಂಟು, ಸಂಪತ್ತುಂಟು, ಎಲ್ಲದೂ ಉಂಟು. ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಮನೆಯಲ್ಲಿ ಹಾಗೇ ಇದ್ದಾರೆ, ವಯಸ್ಸು ಮೀರಿ ಹೋದರೂ ಕೂಡ ಮನೆಯಲ್ಲೇ ಇದ್ದಾರೆ, ಮದುವೆ ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಕೆಲವರು ಇರ್ತಾರೆ, ಆಯಿತಾ. ಅದು ಕೂಡ ವಾಮಾಚಾರ ಪ್ರಯೋಗ. ಅಂದರೆ ಯಾಕಂತ ಹೇಳಿದರೆ ಕೆಲವರು ಉಂಟಲ್ಲ ನಿಮ್ಮ ಮನೆಯಲ್ಲಿ ಉಂಟಲ್ಲ ಒಳ್ಳೇದಾಗಬಾರ್ದು ಅಂತ ಹೇಳ್ಕೊಂಡು ಇಡೀ ಮನೆಗೆ ವಾಮಾಚಾರ ಮಾಡಿರ್ತಾರೆ, ಆಯಿತಾ. ಏನಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ನಡಿಬಾರ್ದು, ಯಾವುದೇ ಒಳ್ಳೆ ಶುಭ ಕಾರ್ಯ ನಡಿಬಾರ್ದು, ಸದಾ ಕಿರಿಕಿರಿ ಜಗಳ ಗಲಾಟೆ ಅದರಲ್ಲೇ ತುಂಬಿರಬೇಕು, ಆ ಥರ ಕೆಲವರು ಮಾಡ್ಕೊಂಡಿರ್ತಾರೆ, ಆಯಿತಾ, ವಾಮಾಚಾರ ಪ್ರಯೋಗ. ಇಂಥವ್ರು ಏನು ಮಾಡಬೇಕು ಅಂತ ಹೇಳಿದರೆ ಫಸ್ಟು ನೀವು ನೋಡ್ಕೊಳ್ಳಿ, ಆಯಿತಾ. ಯಾರಿಗಾದರೂ ನೀವು ಶಾಪ ಹಾಕಿದ್ದೀರಾ, ಯಾರದ್ದಾದರೂ ಜೀವನ ಹಾಳು ಮಾಡಿದ್ದೀರಾ, ಅಥವಾ ಯಾವುದಾದರೂ ಗಂಡ ಹೆಂಡತಿಯ ನಡುವೆ ಹುಳಿ ಹಿಂಡಿದ್ದೀರಾ, ನೀವು ಏನಾದರೂ ಬೇರೆಯವರಿಗೆ ತೊಂದರೆ ಕೊಟ್ಟಿದ್ದೀರಾ, ನಿಮ್ಮಿಂದ ಬೇರೆಯವರು ಯಾರಾದರೂ ಕಣ್ಣೀರು ಹಾಕುವ ಹಾಗೆ ಆಗಿದೆಯಾ, ಒಂದು ಸಲ ಕೂತ್ಕೊಂಡು ಆಲೋಚನೆ ಮಾಡಿ. ಯಾಕಂತ ಹೇಳಿದರೆ ಮನುಷ್ಯರು ಅಂತ ಹೇಳಿದ ಕೂಡಲೇ ಪ್ರತಿಯೊಬ್ಬರು ಕೂಡ ತಪ್ಪು ಮಾಡ್ತಾರೆ. ಭೂಮಿ ಮೇಲೆ ಹುಟ್ಟಿದ ಮೇಲೆ, ಆಯಿತಾ, ಮನುಷ್ಯರಂತ ಹುಟ್ಟಿದ ಮೇಲೆ ಯಾವ ಮನುಷ್ಯರು ದೇವರಲ್ಲ ಅಲ್ವಾ. ಆದ್ದರಿಂದ ಯಾವುದಾದ್ರೂ ಒಂದು ವಿಷಯದಲ್ಲಿ ತಪ್ಪು ಮಾಡಿರ್ತಾರೆ. ಆ ತಪ್ಪು ಏನಾಗುತ್ತಂತ ಹೇಳಿದರೆ ನಾವು ಮಾಡಿದ ತಪ್ಪು ಇಡೀ ಮನೆ ಅನುಭವಿಸುವ ಹಾಗೆ ಆಗಿರ್ತದೆ. ಆದ್ರಿಂದ ಉಂಟಲ್ಲ ಈ ವಾಮಾಚಾರ ಪ್ರಯೋಗ ಮಾಡುವವರು ಅದನ್ನೇ ಸುಲಭವಾಗಿ ಆಯುಧವಾಗಿ ತಗೊಳ್ತಾರೆ. ಅಂದರೆ ಅವರಿಗೆ ಗೊತ್ತಿದೆ ಏನಂತ ಹೇಳಿದರೆ ನಿಮ್ಮದು ನೀವು ಸರಿ ಇಲ್ಲ ಅಂತ ಹೇಳ್ಕೊಂಡು, ಅಂದರೆ ಬೇರೆಯವರಿಗೆ ಶಾಪ ಹಾಕ್ತೀರಾ, ಬೇರೆಯವರು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸ್ತೀರಾ, ಬೇರೆಯವರಿಗೆ ಕೆಟ್ಟದು ಮಾಡ್ತೀರಾ, ಬೇರೆಯವರಿಗೆ ಉಪದ್ರ ಕೊಡ್ತೀರಾ, ಒಬ್ಬರ ಮಧ್ಯೆ ಒಬ್ಬರಿಗೆ ಹುಳಿ ಹಿಂಡುತ್ತೀರಾ, ಅಂದರೆ ಗಂಡ ಹೆಂಡತಿ ನಡುವೆ ಆಗಲಿ ಅಥವಾ ಸಂಬಂಧಿಕರ ಸಂಬಂಧಿಕರ ನಡುವೆ ಆಗಲಿ, ಆಯಿತಾ, ಬೇರೆ ಯಾವುದಾದ್ರೂ ವಿಷಯದಲ್ಲಿ ನಿಮಗೆ ತೊಂದರೆ ಕೊಡ್ತೀರಾ ಅಂತ ಹೇಳ್ಕೊಂಡು ಅವರಿಗೆ ಗೊತ್ತಿರುತ್ತೆ. ಆ ಥರ ಇರುವವರಿಗೆ ವಾಮಾಚಾರ ಪ್ರಯೋಗ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದ್ರೆ ಬೇಗನೆ ತಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಆ ಥರದ್ದೆಲ್ಲ ಯಾರ ಸುದ್ದಿಗೆ ಹೋಗುವುದಿಲ್ಲ ನೋಡಿ, ಅವರಷ್ಟಕ್ಕೆ ಅವರು ಇರ್ತಾರೆ ನೋಡಿ, ಅವರಿಗೆ ಎಂತ ಅಷ್ಟು ಬೇಗ ತಾಗುದಿಲ್ಲ. ಈ ಥರದ್ದೆಲ್ಲ ಮಾಡ್ತಾರೆ ನೋಡಿ, ಅಂಥವರಿಗೆ ಬೇಗನೆ ತಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಉಂಟಲ್ಲ ದಯವಿಟ್ಟು ಉಂಟಲ್ಲ ಇಷ್ಟು ದಿವಸ ನೀವು ಮಾಡಿದರೆ ಇಂಥದ್ದು ಕೆಲಸ ಎಲ್ಲ ಇನ್ನು ಮುಂದೆ ಮಾಡಲಿಕ್ಕೆ ಹೋಗಬೇಡಿ. ನೀವಾಯಿತು, ನಿಮ್ಮ ಮನೆ ಆಯಿತು, ನಿಮ್ಮ ಮಕ್ಕಳಾಯಿತು, ನಿಮ್ಮ ಸಂಸಾರ ಆಯಿತು ಅಂತ ಹೇಳ್ಕೊಂಡು ಖುಷಿಯಾಗಿರಿ. ಮೂರು ಹೊತ್ತು ಚಂದ ಮಾಡಿ ಖುಷಿಯಾಗಿ ಊಟ ಮಾಡಿ, ಆಯಿತಾ, ಹಾಗೆ ಮಾಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಯಾರಾದರೂ ವಾಮಾಚಾರ ಮಾಡಿದರೂ ಕೂಡ ನಿಮಗೆ ತಾಗುದಿಲ್ಲ. ಒಂದು ವೇಳೆ ಉಂಟಲ್ಲ ತಾಗಿದೆ ಅಂತ ಹೇಳ್ಕೊಂಡು ಆದರೂ ಕೂಡ ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಕೊನೆಯಲ್ಲಿ ಹೇಳ್ತೇನೆ. ಇವಾಗ ಏಳನೇದು ಯಾವುದು ಅಂತ ಹೇಳಿದರೆ, ನೀವೇನಾದರೂ ಡಿಪ್ರೆಷನಲ್ಲಿ ಇದ್ದೀರಾ, ಆಯಿತಾ, ಅದಕ್ಕೋಸ್ಕರ ನೀವು ತುಂಬ ಟ್ಯಾಬ್ಲೆಟ್ ತೊಗೊಳ್ತಿದ್ದೀರಾ, ಆ ಸಮಸ್ಯೆ ಗುಣ ಆಗಬೇಕು ಅಂತ ಹೇಳ್ಕೊಂಡು ಡಾಕ್ಟ್ರ್ ಹತ್ರ ಯಾವತ್ತೂ ಹೋಗ್ತಾ ಇದ್ದೀರಾ, ಆದರೂ ಕೂಡ ನಿಮಗೆ ಸಮಸ್ಯೆ ಗುಣ ಆಗ್ತಾ ಇಲ್ಲ, ಇನ್ನೂ ಕೂಡ ಜಾಸ್ತಿ ಆಗ್ತಾ ಉಂಟು ತೊಂದರೆ, ಸಮಸ್ಯೆ ಜಾಸ್ತಿ ಆಗ್ತಾ ಉಂಟು, ನಮ್ಮ ಜೀವಕ್ಕೆ ನಾವು ಹಾನಿ ಮಾಡುವ ಹಾಗೆ ಆಗ್ತಾ ಉಂಟು, ಆಯಿತಾ, ನಮ್ಮ ಜೀವ ನಾವು ತೆಗೆದುಕೊಳ್ಳುವ ಅಂತ ಹೇಳ್ಕೊಂಡು ನಿಮಗೆ ಆಗ್ತಾ ಉಂಟು. ಆ ಥರದ್ದೆಲ್ಲ ಸಮಸ್ಯೆ ಬರ್ತಾ ಇದ್ದರೆ ನೀವು ದಯವಿಟ್ಟು ಉಂಟಲ್ಲ ಏನು ಮಾಡಬೇಕು ಅಂತ ಹೇಳಿದರೆ, ಆದಷ್ಟು ಉಂಟಲ್ಲ ಬಿಸಿಲಿಂದ ಬಂದಿರ್ತಾರೆ ನೋಡಿ ಅಂಥವರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ, ತಂಪಾದ ನೀರಾದರೂ ಕೂಡ ಪರವಾಗಿಲ್ಲ, ಮಾಮೂಲಿ ನೀರಾದರೂ ಕೂಡ ಪರವಾಗಿಲ್ಲ, ನೀರಿನ ವ್ಯವಸ್ಥೆ ಮಾಡಿದರೆ, ಅಥವಾ ಯಾರಾದರೂ ನೀರು ಕೇಳಿದರೆ ನೀರು ಕೊಟ್ಟರೆ, ಅಥವಾ ಮಜ್ಜಿಗೆ ಆಗಲಿ ಅಂತಹದ್ದು ದೇಹ ತಂಪಾಗಿರುತ್ತೆ ನೋಡಿ ಅಂತಹ ವಸ್ತುವನ್ನು ಕೊಟ್ಟರೆ ಉಂಟಲ್ಲ ನಿಮಗೆ ಈ ಸಮಸ್ಯೆಯಿಂದ ಹೊರಗಡೆ ಬರಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದರೆ ಡಿಪ್ರೆಷನ್ ಅನ್ನೋದು ಒಂದು ಬೆಂಕಿಯ ಥರ. ಈ ನೀರು ಉಂಟಲ್ಲ ಏನು ಮಾಡುತ್ತೆ ಅಂತ ಹೇಳಿದರೆ ಬೆಂಕಿಯನ್ನು ಆರಿಸುವ ಶಕ್ತಿ ಉಂಟು. ಆದ್ದರಿಂದ ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಈ ಥರದ್ದು ಸಮಸ್ಯೆ ಉಂಟು ಅಂತ ಹೇಳ್ಕೊಂಡಾದರೆ ದಯವಿಟ್ಟು ಆಯಿತಾ, ಯಾರಾದರೂ ಬಡವರಿದ್ದರೆ ಅಥವಾ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ನೋಡಿ, ನೀವು ನೋಡಿರ್ತೀರ ಬಿಸಿಲಲ್ಲಿ ಕೆಲಸ ಮಾಡುವವರು, ಅಂಥವರಿಗೆ ಅಲ್ಲ ನೀರಿನ ವ್ಯವಸ್ಥೆ ಮಾಡಿ, ಅಥವಾ ನೀರು ಕುಡಲಿಕ್ಕೆ ಕೊಡಿ, ಅಥವಾ ಜ್ಯೂಸ್ ಆಗಲಿ ಯಾವುದಾದ್ರೂ ನೀರಿನಿಂದ ಮಾಡಿದ ಲಿಕ್ವಿಡ್ ಐಟಮ್ಗಳನ್ನು ಆಯಿತಾ, ಜ್ಯೂಸ್ ಯಾವುದಾದ್ರೂ ಕೂಡ ಅವರಿಗೆ ಒಂದು ಸಲ ಕೊಟ್ಟು ನೋಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಪ್ರತಿ ತಿಂಗಳು ತಿಂಗಳು ಹೋದಾಗೆ ಉಂಟಲ್ಲ ನಿಮಗೆ ಆ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ, ಆಮೇಲೆ ಶಾಶ್ವತವಾಗಿ ಗುಣ ಆಗುತ್ತೆ ಆಯಿತಾ. ಆದ್ದರಿಂದ ನಾನು ಹೇಳ್ತಾ ಇರೋದು, ಈ ಥರ ಸಮಸ್ಯೆ ಇರುವವರು ಉಂಟಲ್ಲ ಈ ಕೆಲಸ ಮಾಡಿ ನೋಡಿ, ಆಮೇಲೆ ನೀವೇ ನನಗೆ ಮೆಸೇಜ್ ಮಾಡಿ ಏನಂತ ಹೇಳಿದರೆ, ಹೌದು ನಾನು ಇವಾಗ ಈ ಥರ ಮಾಡಿದ್ದೇನೆ, ನಂದು ಮೈಂಡು ಕೂಡ ಉಂಟಲ್ಲ ಒಳ್ಳೆಯದಾಗ್ತಾ ಉಂಟು ಇವಾಗ ಆಯಿತಾ, ನನಗೆ ಡಿಪ್ರೆಷನಲ್ಲಿ ನಾನು ಇಲ್ಲ ಆಯಿತಾ, ನನಗೆ ಈ ತೊಂದರೆ ಕಡಿಮೆ ಆಗ್ತಾ ಉಂಟು ಅಂತ ಹೇಳ್ಕೊಂಡು ನನಗೆ ಫೀಲ್ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ನಾನು ಬೇರೆಯವರದ್ದು ಕಷ್ಟಕ್ಕೆ ಹೆಲ್ಪ್ ಮಾಡ್ತಿದ್ದೇನೆ, ಬೇರೆಯವರಿಗೆ ಸಹಾಯ ಮಾಡ್ತಿದ್ದೇನೆ, ಬೇರೆಯವರಿಗೆ ಇದು ಖುಷಿ ಪಡಿಸ್ತಾ ಇದ್ದೇನೆ, ಆದ್ದರಿಂದ ನನ್ನ ಮನಸ್ಸು ಕೂಡ ಖುಷಿಯಲ್ಲಿ ಉಂಟು ಅಂತ ಹೇಳ್ಕೊಂಡು ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಇವಾಗ ಏಳನೇದು ಏನಂತ ಹೇಳಿದರೆ, ಈ ವಾಮಾಚಾರ ಮಾಡುವವರುಂಟಲ್ಲ ಇಡೀ ಮನೆಯ ಮೇಲೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿದೆ ಆಯಿತಾ. ನೀವು ಎಷ್ಟೇ ಶ್ರೀಮಂತರಾಗಿರ್ಬೋದು ಮುಂಚೆ ಆಯಿತಾ, ಅವರು ವಾಮಾಚಾರ ಮಾಡುವವರು ಏನಂತ ಹೇಳಿದರೆ ನೀವು ಬೀದಿಗೆ ಬರಬೇಕು ಅಂತ ಹೇಳ್ಕೊಂಡೇ ವಾಮಾಚಾರ ಪ್ರಯೋಗ ಮಾಡುವುದು, ಸುಮ್ಮನೆ ಯಾರೂ ಕೂಡ ಮಾಡುವುದಿಲ್ಲ. ಅದು ಕೂಡ ಉಂಟಲ್ಲ ಮನೆಯಲ್ಲಿ ಯಾರು ದುಡಿತಾರೆ ನೋಡಿ ಅಂಥವರಿಗೆ ವಾಮಾಚಾರ ಪ್ರಯೋಗ ಜಾಸ್ತಿ ಮಾಡ್ತಾರೆ. ಆದ್ದರಿಂದ ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಒಂದು ವೇಳೆ ಮನೆಯಲ್ಲಿ ದರಿದ್ರ ಜಾಸ್ತಿ ಆಗ್ತಾ ಉಂಟು, ನಿಮಗೆ ಕಷ್ಟ ಜಾಸ್ತಿ ಆಗ್ತಾ ಉಂಟು, ಮುಂಚೆ ನಾವು ನೆಮ್ಮದಿಯಲ್ಲಿದ್ವಿ, ಖುಷಿಯಲ್ಲಿದ್ವಿ, ಇವಾಗ ನೋಡಿದರೆ ನಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ, ಸದಾ ಜಗಳ ಆಗ್ತಾ ಉಂಟು, ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆದರೆ ಒಂದು ಸಲ ಆಲೋಚನೆ ಮಾಡಿ ಏನಂತ ಹೇಳಿದರೆ, ಇದು ನಿಮ್ಮ ಬಟ್ಟೆ ಆಗಲಿ ಆಯಿತಾ, ನೀವು ಹಾಕಿರುವ ಬಟ್ಟೆ, ಉಗುರು ಅಥವಾ ಕೂದಲು ಆಯಿತಾ, ಈ ಮೂರು ವಸ್ತುಗಳನ್ನು ಹಿಡ್ಕೊಂಡು ಏನು ಮಾಡ್ತಾರೆ ಅಂತ ಹೇಳಿದ್ರೆ ವಾಮಾಚಾರ ಪ್ರಯೋಗ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಮತ್ತೆ ಕಾಲು ಕೆಳಗಿನ ಧೂಳು ಆಯಿತಾ, ನಾವು ನಡಿತೇವೆ ನೋಡಿ ಅದರದ್ದು ಕೆಳಗಡೆದ್ದು ಧೂಳು, ನೀವು ಎಲ್ಲಾದರೂ ನಿಮ್ಮ ಈ ವಸ್ತುಗಳನ್ನು ಯಾರಿಗಾದರೂ ಕೊಟ್ಟಿದ್ದೀರಾ ಆಯಿತಾ, ಉಗುರು ಮತ್ತೆ ಏನಂತ ಹೇಳಿದ್ರೆ ಕೂದಲು ಅವರು ಹೇಗಾದರೂ ತಗೊಳ್ತಾರೆ, ಆಯಿತಾ? ವಾಮಾಚಾರ ಪ್ರಯೋಗ ಮಾಡಬೇಕು ನಿಮ್ಮ ಮೇಲೆ ಅಂತ ಹೇಳ್ಕೊಂಡು ಇರುವವರು ಉಂಟಲ್ಲ, ಹೇಗಾದರೂ ತಗೊಳ್ತಾರೆ. ಆದರೆ ನೀವು ಬಟ್ಟೆ ಉಂಟಲ್ಲ, ಧರಿಸಿದ ಬಟ್ಟೆ ನೀವು ಹೊರಗಡೆ ಒಣಗಿಸಿರ್ತೀರ ಅಥವಾ ಎಲ್ಲಾದರೂ ಇಟ್ಟಿರ್ತೀರ, ಆ ಬಟ್ಟೆ ನಿಮಗೆ ಕಾಣೆ ಆಗಿದೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರೆ, ಅಂದರೆ ನಾನು ಬಟ್ಟೆ ತೆಗೆದಿಟ್ಟಿದ್ದೆ ಆದರೆ ಈಗ ಬಟ್ಟೆ ನನಗೆ ಇಲ್ಲ ಅಂತ ಹೇಳ್ಕೊಂಡು ಆ ಥರದ್ದೆಲ್ಲ ಏನಾದರೂ ಆಗಿದೆಯಾ ನಿಮ್ಮ ಮನೆಯಲ್ಲಿ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಮತ್ತು ದಯವಿಟ್ಟು ಉಂಟಲ್ಲ, ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂತ ಹೇಳಿದರೆ, ಅವರು ಹಾಕಿದ ಬಟ್ಟೆ ಉಂಟಲ್ಲ ಒಗೆಯದೆ ಹಾಗೆ ಒಣಗಲಿಕ್ಕೆ ಹಾಕ್ತಾರೆ. ಆವಾಗ ಇಂತಹ ಕೆಲಸ ಮಾಡುವವರಿಗೆ ಉಂಟಲ್ಲ, ಈ ಥರದ್ದು ಕುತಂತ್ರ ಕೆಲಸ ಮಾಡುವವರಿಗೆ ಉಂಟಲ್ಲ, ಅದು ಅವರಿಗೆ ಸುಲಭ ಆಗ್ತದೆ, ಆಯ್ತಾ? ಅವ್ರೇನು ಮಾಡ್ತಾರೆ, ನೀವು ಮೈಯಲ್ಲಿ ಹಾಕಿದ ಬಟ್ಟೆ ಹೇಗೂ ಒಣಗಿಸಿ ಹಾಕಿದಿರಲ್ಲ ಬಿಸಿಲಿಗೆ, ಅವರು ಎತ್ಕೊಂಡು ಹೋಗ್ತಾರೆ, ಪ್ರಯೋಗ ಮಾಡಲಿಕ್ಕೆ ಕೆಲಸ ಮಾಡಲಿಕ್ಕೆ ಮಾಡ್ತಾರೆ. ಆದ್ರಿಂದ ಉಂಟಲ್ಲ, ನೀವು ಮನೆಯಿಂದ ಹೊರಗಡೆ ತಗೊಂಡು ಹೋಗಬೇಕಾದ್ರೆ ಉಂಟಲ್ಲ ಏನು ಮಾಡಿ ಅಂತ ಹೇಳಿದ್ರೆ, ದಯವಿಟ್ಟು ಉಂಟಲ್ಲ ಒಂದು ಸಲ ಉಪ್ಪು ನೀರಲ್ಲಿ ಅಥವಾ ಬರೇ ನೀರಲ್ಲಾದರೂ ಚಂದ ಮಾಡಿ ಒಗ್ದೇ ಒಣಗಿಸಿ, ಅದನ್ನು ಬಿಟ್ಟು ಆ ಬೆವರು ಬಟ್ಟೆಯನ್ನು ಹಾಗೆ ಹಾಕಲಿಕ್ಕೆ ಹೋಗಬೇಡಿ, ಆಯಿತಾ? ನಿಮಗೆ ವಾಮಾಚಾರ ಪ್ರಯೋಗ ಬೇಗನೆ ಆಗುತ್ತೆ ಈ ಥರ ಮಾಡಿದರೆ, ಆಯಿತಾ? ನೀವು ಎಷ್ಟು ಒಳ್ಳೆಯವರಾಗಿದ್ರೂ ಕೂಡ, ಎಷ್ಟು ಶ್ರೀಮಂತರಾದರೂ ಕೂಡ ಬೀದಿಗೆ ತಂದು ನಿಲ್ಲಿಸ್ತದೆ ಈ ಕೆಲಸ. ಆದ್ದರಿಂದ ನಾನು ಹೇಳ್ತಿರೋದು, ಯಾವತ್ತೂ ಕೂಡ ನೀವು ಬೆವರಿನ ಬಟ್ಟೆಯನ್ನು ಹೊರಗಡೆ ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಯಾರಾದರೂ ನಿಮ್ಮ ಇದು ಬಟ್ಟೆಯನ್ನು ಹಾಕಿರುವ ಬಟ್ಟೆ ನಿಮ್ಮ ಮನೆಯಲ್ಲಿ ಕಾಣೆ ಆಗಿದೆಯಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಇಟ್ಟಿರೋ ಬಟ್ಟೆ ಆ ಜಾಗದಲ್ಲಿ ಇಲ್ಲ, ಎಲ್ಲೋ ಹೋಗಿದೆ, ಆಮೇಲೆ ನನಗೆ ಸಿಗಲೇ ಇಲ್ಲ ಆ ಬಟ್ಟೆ ಅಂತ ಹೇಳ್ಕೊಂಡು ಆಗಿದೆಯಾ ಅಂತ ಹೇಳ್ಕೊಂಡು ನೋಡಿ. ಈ ಥರದ್ದು ನಾನು ಸಮಸ್ಯೆ ಹೇಳಿದೆ ನೋಡಿ, ಪ್ರತಿಯೊಬ್ಬ ಸಮಸ್ಯೆ ಇರುವವರು ಕೂಡ ಮಾಡಿ ಅಥವಾ ಸಮಸ್ಯೆ ಇಲ್ಲದೆ ಇರುವವರು ಕೂಡ ಮಾಡಿ. ಏನಂತ ಹೇಳಿದ್ರೆ ನೋಡಿ, ಪ್ರತಿದಿನ ಬೆಳಿಗ್ಗೆ ಉಂಟಲ್ಲ ವಿಷ್ಣು ಸಹಸ್ರನಾಮ ಮನೆಯಲ್ಲಿ ಹಾಕಿ, ಆಯಿತಾ? ವಿಷ್ಣು ಸಹಸ್ರನಾಮ ಮನೆಯಲ್ಲಿ ಕೇಳ್ತಾ ಇರಬೇಕು. ಸಾಯಂಕಾಲದ ಹೊತ್ತಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಹನುಮಾನ್ ಚಾಲೀಸ ಹಾಕಿ. ಯಾರೇ ಎಂತಹ ಕೆಟ್ಟ ವಾಮಾಚಾರ ಮಾಡಿದರೂ ಕೂಡ ನಿಮ್ಮ ಮನೆಯಲ್ಲಿ ಅದು ಇರಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಅಂದರೆ ಯಾರಾದರೂ ವಾಮಾಚಾರ ಮಾಡಿದರೆ ಅದರದ್ದು ಪ್ರಯೋಗ ನಡೆದೇ ಇರುವ ಹಾಗೆ ಮಾಡುತ್ತೆ. ನಿಮಗೆ ವಿಷ್ಣು ಸಹಸ್ರನಾಮ ಹೇಳಲಿಕ್ಕೆ ಬಂದರೆ ಹೇಳಿ, ನಿಮಗೆ ಹೇಳಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ತಪ್ಪು ತಪ್ಪು ಉಚ್ಚಾರ ಎಲ್ಲ ಮಾಡಿಕೊಂಡು ಹೇಳಲಿಕ್ಕೆ ಹೋಗ್ಬೇಡಿ, ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ, ಆಯಿತಾ ವಿಷ್ಣು ಸಹಸ್ರನಾಮ. ಮತ್ತು ಹನುಮಾನ್ ಚಾಲೀಸ ಕೂಡ ಹಾಗೆ ಸಾಯಂಕಾಲದ ಹೊತ್ತು ಒಂದು 7 ಗಂಟೆ ಹೊತ್ತಿಗೆ ಹಾಕಿ ಮನೆಯೆಲ್ಲ ಕೇಳುವ ಹಾಗೆ ಇಡಿ, ಆಯಿತಾ? ನೀವು ಒಂದು ಸಲ ಹಾಕಿದರೂ ಸಾಕಾಗುತ್ತೆ, 9 ನಿಮಿಷ 10 ನಿಮಿಷದ್ದು ಒಂದು ಸಲ ಹಾಕಿದರೂ ಕೂಡ ಸಾಕಾಗುತ್ತೆ, ಆಯಿತಾ? ಮತ್ತು ಏನು ಮಾಡಿ ಅಂತ ಹೇಳಿದರೆ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಂದಾಗ ಪ್ರತಿ ಸಲ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಉಂಟಲ್ಲ, ನಿಮ್ಮ ಮನೆಗೆ ನಿಂಬೆ ಹಣ್ಣಿಂದ ದೃಷ್ಟಿ ತೆಗೆದು ಅದನ್ನು 3 ರಸ್ತೆ ಸೇರುವ ಜಾಗದಲ್ಲಿ ಬಿಸಾಕಿ ಬನ್ನಿ. ನೀವು ನಿಂಬೆ ಹಣ್ಣು ಅಂದರೆ ಮೊಟ್ಟೆ ತಿನ್ನುವವರಾಗಿದ್ದರೆ ಮೊಟ್ಟೆಯಲ್ಲಿ ಬೇಕಾದರೆ ಮಾಡ್ಬೋದು, ಇಡೀ ಮನೆಗೆ ದೃಷ್ಟಿ ತೆಗೆದು ಹೋಗಿ ಹಾಕಿ ಬರ್ಬೋದು. ನೀವು ಮೊಟ್ಟೆ ತಿನ್ನೋದಿಲ್ಲ ಅಂತ ಹೇಳಿದರೆ ನಿಂಬೆ ಹಣ್ಣಿಂದ ಕೂಡ ಈ ಕೆಲಸ ಮಾಡ್ಬೋದು. ಮತ್ತು ಪ್ರತಿ ಭಾನುವಾರ ಭಾನುವಾರ ಮಧ್ಯಾಹ್ನದ ಮಟಮಟ ಮಧ್ಯಾಹ್ನದ ಸಮಯದಲ್ಲಿ 12 ಗಂಟೆಯ ಸಮಯದಲ್ಲಿ ಉಪ್ಪಿನಿಂದ ನಿಮ್ಮ ಮನೆಗೆ ಒಂದು ಸಲ ದೃಷ್ಟಿ ತೆಗೆದು ಅದನ್ನು ಕೂಡ ಹೊರಗಡೆ ಹಾಕಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇಂತಹ ಕೆಟ್ಟ ಪ್ರಯೋಗಗಳು ನಿಮ್ಮ ಮೇಲೆ ನಡೆಯುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರದ್ದು ಶಕ್ತಿ ಪ್ರಭಾವ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ನೀವು ಸಾಯಬೇಕು ಅಂತ ಹೇಳ್ಕೊಂಡು ಯಾರಾದರೂ ನಿಮಗೆ ವಾಮಾಚಾರ ಮಾಡಿದರೆ ನೀವು ಸಾಯುವುದಿಲ್ಲ, ಆಯಿತಾ? ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು, ಆದರೆ ಸಾಯುವುದು ಆ ಥರ ಆಗುವುದಿಲ್ಲ. ಈ ಥರದ್ದೆಲ್ಲ ತೊಂದರೆ ಉಂಟಲ್ಲ, ಬರಬಾರ್ದು ಅಂತ ಹೇಳಿದ್ರೆ ನಾನು ಹೇಳಿದ ಕೆಲಸ ಮಾಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಗತ್ಯ ಇರುವ ಮಾಹಿತಿಯನ್ನೇ ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.